ಸತ್ಯ ಸುದ್ದಿಗಳನ್ನು ನಿಮಗೆ ತಿಳಿಸುವ ಪ್ರಯತ್ನದಲ್ಲಿ DVG voice ಸದಾ ಸಿದ್ಧವಿರುತ್ತದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ಕರ್ನಾಟಕದ ಸಮಸ್ತ ಜನತೆಗೆ DVG voice ಮಾಡುವ ನಮಸ್ಕಾರ. ಇವತ್ತು ದಾವಣಗೆರೆಯಲ್ಲಿ ವಿಶೇಷವಾದ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನಿಹಾರಿ ರೊಟ್ಟಿ ಕಾರ್ನರ್, ಕರಿಯಮ್ಮನ್ ದೇವಸ್ಥಾನ, ಹೈಟೆಕ್ ಹಾಸ್ಪಿಟಲ್ ರೋಡ್, ಶ್ಯಾಮ್ ಸುಮಾರು ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಹೋರಾಟಗಾರ. ಇಂತಹ ಅದ್ಭುತ ವ್ಯಕ್ತಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಕಚೇರಿ ನೋಡಿ ಅವ್ರದ್ದು, ಇದು ರೊಟ್ಟಿ ಕಾರ್ನರ್, ಎಲ್ಲ ರೀತಿಯ ರೊಟ್ಟಿಗಳು ಅಲ್ಲಿ ಸಿಗ್ತವೆ ಅಂತ ಒಂದು ಬೋರ್ಡ್ ಹಾಕ್ಕೊಂಡು ರೊಟ್ಟಿ ಅಂಗಡಿ ಮಾಡುವಂಥ ಒಬ್ಬ ಹೋರಾಟಗಾರ. ವೃತ್ತಿಯಲ್ಲಿ ಏನೇ ಮಾಡಲಿ, ಹೋರಾಟದ ಮನಸ್ಸು ಕಿಚ್ಚು ಇರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಗಂಡ ಹಾಗೂ ಹೆಂಡತಿ ಇಬ್ಬರು ಸೇರಿ ನಡೆಸ್ತಕ್ಕಂಥ ಒಂದು ರೊಟ್ಟಿ ಕಾರ್ನರ್, ನಿಹಲ್ ರೊಟ್ಟಿ ಕಾರ್ನರ್. ಆ ಒಂದು ಕನ್ನಡ ರಾಜ್ಯೋತ್ಸವದ ಪರವಾಗಿ ನಾನು ಬರೀ ನವೆಂಬರ್ ತಿಂಗಳಿಗಷ್ಟೇ ಸೀಮಿತ ಅಲ್ಲ, ವರ್ಷ ಪೂರ್ತಿ ಕನ್ನಡಿಗ ಅಂತ ಹೇಳಿ ಅವರ ಒಂದು ಗೋಡೆಯ ಮೇಲೆ ಕನ್ನಡಾಂಬೆಯ ಫೋಟೋವನ್ನು ಹಾಕಿದ್ದಾರೆ. ಇದು ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗಬೇಕು. ಬಿಸ್ನೆಸ್ ಏನು ಮಾಡ್ತಾರೆ ಗೊತ್ತಿಲ್ಲ, ಮನಸ್ಸಿನಲ್ಲೇ ವರ್ಷ ಪೂರ್ತಿ ಕನ್ನಡಿಗರಾಗಿ ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಆಗಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸಲ್ಯೂಟ್ ಶ್ಯಾಮರಾಜ್ ಅವರೇ, ಎಲ್ಲರೂ ಸಹ ನಿಮ್ಮ ದಾರಿಯಲ್ಲಿ ನಡೀಲಿ, ಪ್ರತಿ ಮನೆ ಮನದಲ್ಲೂ ಸಹ ಕನ್ನಡಾಂಬೆಯ ಫೋಟೋ ಇರಲಿ ಅಂತ ಹೇಳ್ತಾ ಈ ವಿಶೇಷವಾದ ವಿಡಿಯೋಗೆ ನಿಮ್ಮದೊಂದು ಸಲಾಂ ಕೊಡಿ. ನಮಸ್ಕಾರ.